ವೀಕ್ಷಕರೇ ಗಮನಿಸಿ, ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಇಂದಿನಿಂದ GST 2.0 ಜಾರಿ. ಹೌದು, ಅಗ್ಗದ ದುನಿಯಾ ಆರಂಭ. ಯಾವುದು ಇಳಿಕೆ ಎಲ್ಲ ಡೀಟೇಲ್ ಆಗಿ ಹೇಳಲಿದ್ದೇವೆ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಬಟನ್ ದಯವಿಟ್ಟು ಒತ್ತಿ. ವೀಕ್ಷಕರೇ, ಇಂದಿನಿಂದ ಅಗ್ಗದ ದುನಿಯಾ ಆರಂಭ. ಹೌದು, GST 2.0 ಜಾರಿಗೆ ಬರುವ ಒಂದು ದಿನ ಮೊದಲು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮುಂದಿನ ಪೀಳಿಗೆ ಸುಧಾರಣೆಗಳು ಮತ್ತು ಭಾರತದ ಬೆಳವಣಿಗೆ ಕಥೆಯನ್ನು ವೇಗಗೊಳಿಸುತ್ತವೆ ಎಂದು ಭಾನುವಾರ ಅವರು ಪ್ರತಿಪಾದಿಸಿದ್ದಾರೆ. ಅವರು ರಾಷ್ಟ್ರವನ್ನು ಉದ್ದೇಶಿಸಿ ಮಾಡಿದ ಭಾಷಣದಲ್ಲಿ ಪ್ರಧಾನಮಂತ್ರಿಯವರು ತಮ್ಮ ಸ್ವದೇಶಿ ಅಭಿಯಾನದಲ್ಲಿ ಭಾಗವಹಿಸಲು ಮತ್ತು ಮೇಡ್ ಇನ್ ಇಂಡಿಯಾ ಉತ್ಪನ್ನಗಳನ್ನು ಉತ್ತೇಜಿಸಲು ರಾಜ್ಯ ಸರ್ಕಾರಗಳನ್ನು ವಿನಂತಿಸಿದ್ದಾರೆ. ನವರಾತ್ರಿಯ ಮೊದಲ ದಿನದಂದು ದೇಶವು ಆತ್ಮನಿರ್ಭರ್ ಭಾರತಕ್ಕಾಗಿ ಒಂದು ಪ್ರಮುಖ ಮತ್ತು ದೊಡ್ಡ ಹೆಜ್ಜೆ ಇಡಲಿದೆಂದು ಹೇಳಿದ್ದಾರೆ. ಮುಂದಿನ ಪೀಳಿಗೆಗಾಗಿ GST ಸುಧಾರಣೆಗಳು ಜಾರಿಗೆ ಬರಲಿವೆ. GST ಬಚತ್ ಉತ್ಸವ ಅಂದರೆ ಉಳಿತಾಯದ ಹಬ್ಬ ಇಂದಿನಿಂದ ಪ್ರಾರಂಭವಾಗುತ್ತಿದೆ ಎಂದು ಪ್ರಧಾನಮಂತ್ರಿಯವರು ಹೇಳಿದ್ದಾರೆ. ಮುಂದಿನ ಪೀಳಿಗೆಯ GST ಸುಧಾರಣೆಗಳು ಸೆಪ್ಟೆಂಬರ್ 22ರಿಂದ ಅಂದರೆ ಇಂದಿನಿಂದ ಜಾರಿಗೆ ಬರಲಿವೆ. ಇವುಗಳ ಅಡಿಯಲ್ಲಿ ಎಲೆಕ್ಟ್ರಾನಿಕ್ಸ್, ಆಹಾರ ಮತ್ತು ಆಟೋಮೊಬೈಲ್ಗಳು ಸೇರಿದಂತೆ ಹಲವಾರು ವಸ್ತುಗಳು ಮತ್ತು ಉತ್ಪನ್ನಗಳ ಬೆಲೆಗಳು ಕಡಿಮೆಯಾಗಲಿವೆ. ಹಾಗಾಗಿ GST 2.0 ಜಾರಿಗೆ ಬರುತ್ತಿದ್ದಂತೆ ಸೆಪ್ಟೆಂಬರ್ 22ರಿಂದ ಯಾವುದು ಅಗ್ಗವಾಗಲಿದೆಂದು ಈಗ ನೋಡೋಣ. ಸೆಪ್ಟೆಂಬರ್ 22ರಿಂದ ಔಷಧಿಗಳು ಅಗ್ಗವಾಗಲಿವೆ. ಹೌದು, ಸೆಪ್ಟೆಂಬರ್ 22 ಅಂದರೆ ಇಂದಿನಿಂದ ಔಷಧಿಗಳು ಅಗ್ಗವಾಗಲಿವೆ. ಅವುಗಳ ಮೇಲಿನ GST ದರಗಳು 12%ರಿಂದ 5%ಕ್ಕೆ ಇಳಿಸಲಾಗಿದೆ. ಇದಲ್ಲದೆ ಕ್ಯಾನ್ಸರ್, ಜೆನೆಟಿಕ್ ಮತ್ತು ಅಪರೂಪದ ಕಾಯಿಲೆಗಳು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸಂಬಂಧಿಸಿದ 36 ನಿರ್ಣಾಯಕ ಜೀವ ಉಳಿಸುವ ಔಷಧಿಗಳ ಮೇಲೆ ಯಾವುದೇ GST ಇರುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದೆ. ಇನ್ನು ವೈದ್ಯಕೀಯ ಸಾಧನಗಳು ಮತ್ತು ರೋಗ ನಿರ್ಣಯ ಕಿಟ್ಗಳ ಮೇಲಿನ GSTಯನ್ನು ಕೂಡ 5%ಕ್ಕೆ ಇಳಿಸಲಾಗಿದೆ. ಇನ್ನು ಸಣ್ಣ ಕಾರುಗಳ ಮೇಲಿನ ಕೂಡ GSTಯನ್ನು 18%ಕ್ಕೆ ಇಳಿಸಲಾಗಿದೆ. ಹಲವಾರು ಆಟೋಮೊಬೈಲ್ ಕಂಪನಿಗಳು ಈಗಾಗಲೇ ತಮ್ಮ ದರಗಳಲ್ಲಿ ಕಡಿತವನ್ನು ಘೋಷಿಸಿವೆ. ಇದಲ್ಲದೆ ದ್ವಿಚಕ್ರ ವಾಹನಗಳ ಮೇಲಿನ ಕೂಡ GST 18% ಆಗಿರುತ್ತದೆ. ಇನ್ನು ಹೇರ್ ಆಯಿಲ್, ಟಾಯ್ಲೆಟ್ ಸೋಪ್ ಬಾರ್ಗಳು, ಶ್ಯಾಂಪುಗಳು, ಟೂತ್ ಬ್ರಷ್ಗಳು ಮತ್ತು ಟೂತ್ ಪೇಸ್ಟ್ನಂಥ ಉತ್ಪನ್ನಗಳು ಈಗ 5%ರಷ್ಟು GSTಯನ್ನು ಆಕರ್ಷಿಸುತ್ತವೆ. ಇನ್ನು talcum powder, face powder, shaving cream ಮತ್ತು ಆಫ್ಟರ್ ಶೇವ್ ಲೋಷನ್ಗಳು ಸಹ 50%ರಷ್ಟು ಸ್ಲ್ಯಾಬ್ನಲ್ಲಿ ಇವೆ. ಇನ್ನು ಆರೋಗ್ಯ ಕ್ಲಬ್ಗಳು, ಸಲೂನ್ಗಳು, ಕ್ಷೌರಿಕರು, ಫಿಟ್ನೆಸ್ ಕೇಂದ್ರಗಳು ಮತ್ತು ಯೋಗ ಕೇಂದ್ರಗಳಲ್ಲಿನ ಸೇವೆಗಳ ಮೇಲೆ GST ಕೂಡ 5%ರಷ್ಟು ಆಗಿದೆ. ಅಷ್ಟೇ ಅಲ್ಲದೆ ತುಪ್ಪ, ಪನ್ನೀರ್, ಬೆಣ್ಣೆ, ನಮಿನ್ ಕೆಚಪ್, ಜಾಮ್, ಡ್ರೈ ಫ್ರೂಟ್ಸ್, ಕಾಫಿ ಮತ್ತು ಐಸ್ ಕ್ರೀಮ್ಗಳಂತಹ ಉತ್ಪನ್ನಗಳು ಸಹ ಅಗ್ಗವಾಗುತ್ತಿವೆ. ಟಿವಿ, ಹವಾ ನಿಯಂತ್ರಕಗಳು, ತೊಳೆಯುವ ಯಂತ್ರಗಳು ಮತ್ತು ಡಿಶ್ ವಾಶ್ಗಳಂತಹ ಎಲೆಕ್ಟ್ರಾನಿಕ್ ಉತ್ಪನ್ನಗಳು ಸಹ ಅಗ್ಗವಾಗುತ್ತಿವೆ. ಇನ್ನು ಸಿಮೆಂಟ್ ಮೇಲಿನ GST ಕೂಡ 28%ರಿಂದ 18%ಕ್ಕೆ ಇಳಿಸಲಾಗಿದೆ. ಇದು GST 2 point ಜಾರಿಯಿಂದ ಈಗ ಅಗ್ಗವಾಗಲಿದೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.